ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಚಾಮರಾಜನಗರ ತಾಲೂಕಿನ ಸಂತೆಮರಳ್ಳಿ ಹೋಬಳಿ ಗೂಳಿಪುರ ಗ್ರಾಮದಲ್ಲಿ ಸಂತೆಮರಳ್ಳಿ ಪೊಲೀಸ್ ಠಾಣೆ ವತಿಯಿಂದ ಮಹಿಳೆಯರಿಗೆ ಕಾನೂನು ಅರಿವು ಕಾರ್ಯಕ್ರಮವನ್ನು ಸಬ್ ಇನ್ಸ್ಪೆಕ್ಟರ್ ಟಿಎಂ ತಾಜುದ್ದೀನ್ ರವರ ನೇತೃತ್ವದಲ್ಲಿ ಹಮ್ಮಿಕೊಳ್ಳಲಾಯಿತು. ಮಹಿಳೆಯರನ್ನ ಉದ್ದೇಶಿಸಿ ಟಿಎಂ ತಾಜುದ್ದೀನ್ ಅವರು ಮಾತನಾಡಿ, ಮಹಿಳೆಯರಿಗಾಗಿ ಇರುವ ಕಾನೂನು ಬಗ್ಗೆ ಅರಿವು ಮೂಡಿಸಿ ಸಂವಾದ ನಡೆಸಿದರು. ಕಾರ್ಯಕ್ರಮದಲ್ಲಿ ಸಂಪನ್ಮೂಲ ವ್ಯಕ್ತಿಗಳಾದ ಮಹೇಂದ್ರ, ಮೋಹನ್, ಲತಾ, ಎಂಬಿಕೆ ನಾಗರತ್ನಮ್ಮ, ಎಲ್ಸಿಆರ್ಪಿ ನಾಗವೇಣಿ, ಮೀನಾ, ಪಶು ಸಖಿ ಜ್ಯೋತಿ, ಕೃಷಿ ಸಖಿ ರಾಜಮಣಿ ಮತ್ತು ಗ್ರಾಮ ಪಂಚಾಯಿತಿ ಮಹಿಳೆಯರು ಹಾಗೂ ಪೊಲೀಸ್ ಸಿಬ್ಬಂದಿಗಳು ಹಾಜರಿದ್ದರು. ವರದಿ:ಮಣಿಕಂಠ ನಾಯಕ್, ಚಾಮರಾಜನಗರ.
ಅದೇ ರೀತಿ ಅದೇ ಠಾಣೆಯ ASI sir ಆದಂತ ನಾಗರಾಜ್ ಸರ್ ಕೂಡ ಇದ್ದಾರೆ. ಅವರು ಕೂಡ ಒಂದು ಸಂದರ್ಭದಲ್ಲಿ ಸ್ವಾಗತವನ್ನು ಬಯಸ್ತಾ ಇದ್ದಾರೆ. ಕಾಸ್ಟ್ಗೆ ಸಂಬಂಧಪಟ್ಟಂಗೆ ಕೆಲವೊಂದು ಪಾಠ ಪ್ರವಚನಗಳು ಇರುವಂತ ಮೇಡಮ್ ಕೂಡ ನಮ್ಮೊಟ್ಟಿಗಿದ್ದಾರೆ, ಮತ್ತೆ ಲತಾ ಮೇಡಮ್. ಅದೇ ರೀತಿ ನಿಮ್ಮೆಲ್ಲರೂ ಕೂಡ ಪ್ರಮುಖವಾಗಿ ಕೂತ್ಕೋಬೇಕಾದ್ರೆ ಕಾರಣ ಯಾರು? ನಾಗರತ್ನವಲ್ಲ, ಅವರು ಕೂಡ ಈ ಒಂದು ಸಂದರ್ಭದಲ್ಲಿ ಸ್ವಾಗತ. ಅದೇ ರೀತಿ NRLM staff ಆದಂತ ಮೀರಾ ಅವರು ಕೂಡ ಈ ಒಂದು ಸಂದರ್ಭದಲ್ಲಿ ಸ್ವಾಗತ ಬಯಸ್ತಾ ಇದ್ದೀನಿ. ಈ ಒಂದು ಕಾರ್ಯಕ್ರಮಕ್ಕೆ ನಿಮ್ಮ ಬಂದಿರುವಂತ ನಿಮಗೂ ಕೂಡ ಈ ಒಂದು ಸಂದರ್ಭದಲ್ಲಿ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಸರ್ ಹತ್ರ ಕೇಳೋಣ ಏನಿದೆ.
ಸೊ ಇದರೆಲ್ಲದರ ಫಲವಾಗಿ ಏನ್ ಸಿಗುತ್ತೆ ಅಂತಂದ್ರೆ, ನಿಮ್ಮಂಥವರೆಲ್ಲ NRLM ಅಂತ ಸಂಸ್ಥೆಯ ಒಂದು ಕಾರ್ಯಕ್ರಮಗಳಿಗೆಲ್ಲ ಒಳಗಾಗಿ ಒಂದು ದಿನಕ್ಕೆ, ಒಂದು ತಿಂಗಳಿಗೆ 10,000 ಮಾಡಕ್ಕೆ ಕಷ್ಟಪಡ್ತೀವಿ. ಯಾಕೆ ನೀವೆಲ್ಲ ಇವತ್ತು ಇಲ್ಲಿ ಬಂದಿದ್ದೀರಿ? ಗಂಡ ಏನೋ ದುಡಿತಾನೆ, ಅವನು ಅಷ್ಟೊಂದು ಕೆಪಾಸಿಟಿ ಇಲ್ಲ, ಅಷ್ಟು ಆರ್ಥಿಕವಾಗಿ ಸಂಕಷ್ಟದಲ್ಲಿ ಇರ್ತಾರೆ. ಸೊ ಅವ್ರಿಗೆ ಏನಾದ್ರು ಹೆಲ್ಪ್ ಆಗಲಿ ಅನ್ನೋ ಉದ್ದೇಶದಿಂದ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದವರ ಕಡೆಯಿಂದ ಮಾಡಿರುವಂತಹ ಕರಕುಶಲ ಗುಡಿ ಕೈಗಾರಿಕೆ ಟೈಪು ಏನಾದ್ರೂ ಒಂದು ನೀವು ಕೂಲಿ ಮಾಡಿದ್ರೆ ಬರೀ 200 250, 300 350 ಸಿಗುತ್ತೆ. ಈ ರೀತಿ ಮಾಡಿದಾಗ ನಿಮಗೆ 10,000 5,000ದಷ್ಟು ದುಡ್ಡು ಸಿಗುತ್ತೆ ಅನ್ನೋ ಉದ್ದೇಶದಲ್ಲಿ ಈ ರೀತಿ ಒಂದು ಕಾರ್ಯಕ್ರಮವನ್ನ ಮಾಡ್ತಿದ್ದಾರೆ. ಕರೆಕ್ಟ್ ಅಲ್ವಾ? ಸೊ ಇದರಿಂದೆಲ್ಲ ನಾವು ಯಾವುದೇ ಕಾರಣಕ್ಕೂ ಅದು ಹೋಗಲ್ಲ. ಅದು ಹೋಗಲಾಡಿಸೋಕ್ಕೋಸ್ಕರ ಸರ್ಕಾರಗಳು ಒಂದೊಂದು ಕಾನೂನನ್ನು ಆಯಾಯ ವರ್ಷಗಳಲ್ಲಿ ಜಾರಿಗೆ ತಂದಿದ್ದಾರೆ. ಅದು ನಾವು ನೀವು ಹುಟ್ಟುವಾಗ ತಂದಿರುವಂತಹ ಕಾನೂನು 1964ನಲ್ಲಿ ಡೌರಿ ಪ್ರೊಹಿಬಿಷನ್ ಆಕ್ಟ್, ವರದಕ್ಷಿಣಾ ನಿಷೇಧ ಅಧಿನಿಯಮ 1964 ಅಂತ.
ಈ ಒಂದು ಆಕ್ಟ್ ನಲ್ಲಿ ಸೆಕ್ಷನ್ 3 ಅಂತೇಳಿ ಹೇಳುತ್ತೆ. ಸೆಕ್ಷನ್ 3 ಏನಿರುತ್ತೆ ಅಂತಂದ್ರೆ, ಹೆಣ್ಮಕ್ಳು ಗಂಡ್ಮಕ್ಳು ಒಂದೇ. ನೀನು ಹೆಣ್ಣು ಮಗು ಹತ್ರ ನೀನು ಮದುವೆ ಆಗ್ಬೇಕು ಅಂತಂದ್ರೆ ನೀನೇನಾದ್ರೂ ತಾರತಮ್ಯ ಮಾಡೋದು, ನೀನು ವೈಟ್ ಆಗಿದ್ಯಾ ಅಥವಾ ಬೆಳ್ಳಗಿದ್ಯಾ ಅಥವಾ ನೀನು ಊರು ಗೂಳಿಪುರ ಊರು ಒಳಗಿದ್ಯಾ, ಅದರಿಂದ ನೀನು 1 ಲಕ್ಷ ನನಗೆ ವರದಕ್ಷಿಣೆ ಡೌರಿಗೋಸ್ಕರ ವರದಕ್ಷಿಣೆಗೋಸ್ಕರ ಒತ್ತಾಯ ಪಡಿಸಿದ್ರೆ, ಯಾರಾದ್ರೂ ಒತ್ತಾಯ ಪಡಿಸಿದ್ರೆ ಅವನು 5 ವರ್ಷಗಳ ಕಠಿಣ ಜೈಲು ಶಿಕ್ಷೆಯನ್ನು ಅವನಿಗೆ ಕೊಡಬೇಕು ಅಂತೇಳಿ ಸೆಕ್ಷನ್ 3 ಇರುತ್ತೆ. ಅರ್ಥ ಆಯ್ತಾ? ಸೊ ನೀವು ಯಾರು ಕೂಡ ಆ ಹೆಣ್ಮಗಳು ಅಂತೇಳಿ ಎದುರ್ಕೊಳ್ಳೋ ಅವಶ್ಯಕತೆ ಇಲ್ಲ. ನಿಮ್ಗೆ ಏನ್ ಬೇಕು ಅಂತಂದ್ರೆ ಒಂದು ಜ್ಞಾನ ಬೇಕು. ಏನೇ ಆದ್ರೂ 112 112ಕ್ಕೆ ಫೋನ್ ಮಾಡುವಂಥದ್ದು. ಈ ರೀತಿ ಕೇಳ್ತಿದ್ದಾರೆ ಅಂತಂದ್ರೆ 112 ಫೋನ್ ಮಾಡೋದು. ಅದು ಅವ್ರನ್ನ ಕರೆಸ್ತೀವಿ ನಾವು, ಪೊಲೀಸರು ಬರ್ತವೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯವರು ಬರ್ತಾರೆ. ಅದು ಯಾರು ವರದಕ್ಷಿಣೆಗೆ ಒತ್ತಾಯ ಮಾಡಿದ್ರು ಯಾವ ರೀತಿ ಅಂತಂದ್ರೆ ಜೈಲು ಕಳ್ಸೋ ಕೆಲಸ ಆಗುತ್ತೆ. ಒಂದು 4 ಜನನ ಊರಿಂದ ಕಳಿಸದೇನೆ ಹೇಗೋ ಆಗೋ ಹೋಗಿ ಅಪರಾಧಗಳಿಗೆ ಸಿಕ್ಕಾಕೊಳ್ಳದೆ ನೋಡ್ಕೊಳ್ಳಿದ್ದಾರೆ. ಅದರಲ್ಲೂ ಮುಖ್ಯವಾಗಿ ಮಹಿಳೆಯರು ಹಾಗೂ ಮಕ್ಕಳಿಗೆ ಸಂಬಂಧಿಸಿದ ಕಾನೂನಿನ ಅರಿವು ನಿಮಗೆ ಏನಾದರೂ ಸಿಕ್ಕಿದ್ರೆ ನೀವು ನಿಮಗೂ ಉಪಯೋಗಿಸ್ಕೋಬಹುದು ಹಾಗೂ ನಿಮ್ಮ ಮಕ್ಕಳಿಗೂ ಕೂಡ ಅದನ್ನು ಉಪಯೋಗಿಸ್ಬೋದು ಅನ್ನೋ ಒಂದು ಉದ್ದೇಶದಿಂದ ನಾನು ಇವತ್ತು ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀನಿ. ಮೊಟ್ಟ ಮೊದಲ ಬಾರಿಗೆ ನಾನು ನಿಮಗೆಲ್ಲ ಹೇಳುವಂಥದ್ದು ಒಂದು ಡೌರಿ ಪ್ರೊಹಿಬಿಷನ್ ಆಕ್ಟ್ 1964 ಅಂತೇಳಿ, ಅಂದರೆ ವರದಕ್ಷಿಣೆ ನಿಷೇಧ ಅಧಿನಿಯಮ 1964. ಈ ವರದಕ್ಷಿಣೆ ಒಂದು ಸಾಮಾಜಿಕ ಪಿಡುಗಾಗಿ ಮಾರ್ಪಾಡಾಗಿದೆ. ಈ ಸಾಮಾಜಿಕ ಪಿಡುಗಿನಿಂದ ನಾವು ಹೊರ ಹೋಗಬೇಕು ಅಂತಂದರೆ ನಾವು ನೀವೆಲ್ಲರೂ ಕೂಡ ಕೈ ಜೋಡಿಸ್ಬೇಕು. ನಾವು ನೀವೆಲ್ಲ ಕೈ ಜೋಡಿಸಿದ್ರೆ 100% ಅದರಿಂದ ಮುಕ್ತಿ ಆಗುತ್ತೆ. ಯಾವಾಗ ವರದಕ್ಷಿಣೆ ಬೇಕು ಅಂತಂದ್ರೆ, ಒಂದು ಹೆಣ್ಣು ಮಗಳು ಹುಟ್ಟಿದಾಗಲಿಂದ ನೀವು ಯಾಕೆ ಹೆಣ್ಮಕ್ಳು ಬೇಡ ಹೆಣ್ಮಗಳು ಬೇಡ ಅಂತ ಹೇಳಿ ಹೇಳ್ತಾರೆ ಅಂತಂದ್ರೆ, ಆ ಹೆಣ್ಮಗಳು ಹುಟ್ಟಿದಾಗ್ಲಿಂದಲೇ ಶೋಷಣೆ ಶುರುವಾಗುತ್ತೆ. ಯಾಕೆಂತಂದ್ರೆ ಒಂದು ತಾಯಿಗೆ ಒಂದನೇದು ಹೆಣ್ಮಗಳಾದ್ರೆ ಎರಡನೇದು ಹೆಣ್ಮಗಳಾದ್ರೆ ಆ ಹೆಣ್ಮಗಳನ್ನ ನೋಡಕ್ಕೆ ಅವರ ಕುಟುಂಬಸ್ಥರೇ ಬರಲ್ಲ. ನೋಡಕ್ ಹೋದ್ರೆ 500 ರೂಪಾಯಿನೋ ಅಥವಾ ಬಟ್ಟೆನೋ ಎಲ್ಲ ತೆಗೆದು ಕೊಡ್ತಾರೆ ನಮ್ಮ ಮಡಿಕೇರಿ ಮಂಗಳೂರು ಕಡೆ. ಆದ್ರೆ ಇಲ್ಲಿನೂ ಅದೇ ರೀತಿ ಅಂತ ಅನ್ಕೊಂಡಿದ್ದೀನಿ. ಆಗ ಎರಡನೇದು ಹೆಣ್ಮಗಳಾದ್ರೆ ಅವ್ರು ಬರುವವರ ಸಂಖ್ಯೆ 10 ಜನ ಬರೋದಾದ್ರೆ ಒಂದು 5-6 ಜನ ಬರೋದು, 4 ಜನ ಮಿಸ್ ಆಗುತ್ತೆ. ಅದು ಗಂಡು ಮಗ ಆದ್ರೆ ಏ ಗಂಡು ಮಗು ಆಯ್ತಪ್ಪ ನಾನು ಹೋಗಿ ನೋಡ್ಬೇಕು ಅನ್ನೋದು, ಕರೆಕ್ಟಾ? ಸೊ ಆ ಒಂದು ಶೋಷಣೆ ಅನ್ನೋದು ಆ ಒಂದು ಬೇಸಿಕ್ ಆ ಹುಟ್ಟಿದಾಗಲಿಂದಲೇ ಶುರು ಆಗುತ್ತೆ. ನೆಕ್ಸ್ಟ್ ನಾವು ಬಂದಾಗ ಬಂದಾಗ ಸ್ಕೂಲು LKG UKG ಶುರು ಆಗುತ್ತೆ. ಅದರಲ್ಲೂ LKG UKG ಓದಿಸ್ಬೇಕಾದ್ರೆ ಗಂಡು ಮಕ್ಕಳಾದ್ರೆ ಕಾನ್ವೆಂಟಿಗೆ ಸೇರಿಸ್ತಾರೆ, ಹೆಣ್ಣು ಮಕ್ಕಳಾದ್ರೆ ಇನ್ನೇನಿದೆ ಮದುವೆ ಆಗೋದ್ರಲ್ಲ ಒಬ್ರು ಅಂತ ಹೇಳ್ಬಿಟ್ಟು ಅವ್ರನ್ನ ಸರ್ಕಾರಿ ಶಾಲೆಗೆ ಸೇರಿಸ್ತಾರೆ. ನಾ ಹೇಳೋದು ಸರ್ಕಾರಿ ಶಾಲೆ ಕಡಿಮೆ ಅಂತಲ್ಲ, ಸರ್ಕಾರಿ ಶಾಲೆನೇ ಕಾನ್ವೆಂಟ್ಗಿಂತ ಚೆನ್ನಾಗಿದೆ. ನಾವೆಲ್ಲ ಸರ್ಕಾರಿ ಶಾಲೆಗೆ ಓದಿನೇ ಸಬ್ ಇನ್ಸ್ಪೆಕ್ಟರ್ ಆಗಿರೋದು. ಬಟ್ ವಿಚಾರ ಏನಂತಂದ್ರೆ ಡಿಸ್ಕ್ರಿಮಿನೇಷನ್, ಇನ್ಬ್ಯಾಲೆನ್ಸ್, ಒಂದು ಸಮಾನವಾಗಿ ಕಾಣೋದಿಲ್ಲ ಹೆಣ್ಮಕ್ಳನ್ನ ಗಂಡು ಮಕ್ಕಳನ್ನ.
ಹೆಣ್ಣು ಅಂದ್ರೆ ಎಲ್ಲೋ ಒಂದು ಕಡೆ ನಮಗೆ ಒಂಥರ ಕಷ್ಟ ಅನ್ನುವ ಲೆಕ್ಕದಲ್ಲಿ ನೋಡ್ತಾರೆ, ಗಂಡು ಅಂದ್ರೆ ಏನೋ ಒಂಥರ ನಮ್ಗೆ ಏನೋ ಒಂದು ಸ್ವಲ್ಪ ಅನ್ನೋ ಲೆಕ್ಕದಲ್ಲಿ ನೋಡ್ತಾರೆ. ಸೊ ಆ ಸ್ಕೂಲಿಗೆ ಸೇರಿಸಿದಾಗಲೂ ಕೂಡ ಒಂದು ತಾರತಮ್ಯ ಅನ್ನೋದು ಅಂದ್ರೆ ಆ ಒಂದು ಆ ರೀತಿ ಬಂದಿದೆ. ಎಲ್ಲ ಜನಕ್ಕಲ್ಲ, 100ರಲ್ಲಿ ಒಂದು 20 ಜನಕ್ಕೆ. ಮೊದಲು 100ಕ್ಕೆ 80 ಜನಕ್ಕಿತ್ತು. ಈಗ ಕಾನೂನಿನ ಅರಿವುಗಳು, ಸೋಷಿಯಲ್ ಮೀಡಿಯಾ, ಸರ್ಕಾರದ ಕಾರ್ಯಕ್ರಮಗಳೆಲ್ಲ ಬಂದ ಮೇಲೆ ಈಗ ಸ್ವಲ್ಪ ತಾರತಮ್ಯ ಕಡಿಮೆ ಆಗಿದೆ. ನೆಕ್ಸ್ಟ್ SLC ಆದಮೇಲೆ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.